ಭಾಷಣದಲ್ಲಿ ಎಲ್ಲ ಹಿಂದೂ ನಮ್ಮವರು ಅಂತ ಹೇಳೋ ಮೋದಿ ಅವರು ದಲಿತರನ್ನ ಮರೆತುಬಿಟ್ಟಿದ್ದಾರೆ. ಜಾತಿ ತಾರತಮ್ಯ ಮಾಡಬಾರ್ದು ಅಂತ ಹೇಳೋ ಕೆಲವು ಮೀಡಿಯಾ ಸಂಸ್ಥೆಗಳಲ್ಲೇ ಈ ಜಾತಿ ತಾರತಮ್ಯ ಇದೆ. ಮೋದಿ ಅವರು ಮಾಡಬೇಕಾದ ಕೆಲಸವನ್ನ Rahul Gandhi ಅವರು ಮಾಡಿದ್ದಾರೆ. ಇದರಲ್ಲೇ ಗೊತ್ತಾಗುತ್ತೆ ಯಾರು ಜನಪರ ಆಡಳಿತ ಮಾಡಬೇಕು ಅನ್ನೋ ನಿರೀಕ್ಷೆಯನ್ನ ಹೊಂದಿದ್ದಾರೆ, ಉಳಿದವರ ನಿರೀಕ್ಷೆ ಏನಿದೆ ಅಂತ. ಜಾತಿ ತಾರತಮ್ಯ ಈ ಪದವನ್ನ ಯಾರಾದ್ರೂ ಹೇಳಿದ್ರೆ, ಅರೆ ಈಗ ಜಾತಿ ತಾರತಮ್ಯ ಅನ್ನೋದು ಇಲ್ವಲ್ಲ, ಅದು ಈ ಹಿಂದೆ ಇದ್ದದ್ದು, ಈಗ ಎಲ್ಲರೂ ಕೂಡ ನಾವು ಸಮಾನರಾಗಿ ಇದ್ದೀವಿ, ದೇಶದಲ್ಲಿ ಜಾತಿ ತಾರತಮ್ಯನೇ ಇಲ್ಲ, ಹಾಗಾಗಿ ಹಿಂದುಳಿದವರಿಗೆ ನೀಡೋ ಮೀಸಲಾತಿಯನ್ನ ಸಹ ತೆಗಿರಿ ಅಂತ ಕೆಲವರು ವಾದನ ಮಾಡ್ತಾರೆ. ಆದ್ರೆ ನಿಜಕ್ಕೂ ದೇಶದಲ್ಲಿ ಜಾತಿ ತಾರತಮ್ಯ ಇಲ್ವಾ? ಯಾಕಿಲ್ಲ? ದೇಶದಲ್ಲಿ ಇಂದಿಗೂ ಕೂಡ ಈ ಜಾತಿ ತಾರತಮ್ಯ ಅನ್ನೋ ಅನಿಷ್ಟ ಪದ್ಧತಿ ಇದೆ. ಕೆಲವರಲ್ಲಿ ಈ ಬಗ್ಗೆ ಪೂರ್ವಾಗ್ರಹ ಕೂಡ ತುಂಬಿಟ್ಟಿದೆ. ಜಾತಿ ತಾರತಮ್ಯ ಮಾಡಬಾರ್ದು ಅಂತ ಹೇಳೋ ಕೆಲವು ಮೀಡಿಯಾ ಸಂಸ್ಥೆಗಳಲ್ಲೇ ಈ ಜಾತಿ ತಾರತಮ್ಯ ಇದೆ. ಬೆಂಗಳೂರು ಹೈಟೆಕ್ ಊರು, ಅಭಿವೃದ್ಧಿ ಹೊಂದಿರೋ ಈ ಪ್ರದೇಶದಲ್ಲಿಯೂ ಕೂಡ ಜಾತಿ ಅನ್ನೋ ಅನಿಷ್ಟ ಪದ್ಧತಿ ಇದೆ. ಅಷ್ಟೇ ಯಾಕೆ, ಶಿಕ್ಷಣ ಸಂಸ್ಥೆಗಳಲ್ಲಿಯೂ ಕೂಡ ದಲಿತ ಮತ್ತು ಬಹುಜನ ವಿದ್ಯಾರ್ಥಿಗಳ ಮೇಲೆ ದೌರ್ಜನ್ಯ ಆಗ್ತಾ ಇದೆ. ಇದನ್ನ ತಡೆಯೋದಕ್ಕೆ ಅಂದ್ರೆ ಶಿಕ್ಷಣ ಸಂಸ್ಥೆಗಳಲ್ಲಿ ದಲಿತ ಮತ್ತು ಬಹುಜನ ವಿದ್ಯಾರ್ಥಿಗಳ ಮೇಲೆ ಆಗ್ತಾ ಇರೋ ಜಾತಿ ದೌರ್ಜನ್ಯ ಮತ್ತು ತಾರತಮ್ಯವನ್ನ ತಡೆಗಟ್ಟೋದಕ್ಕೆ ರೋಹಿತ್ ವೇಮುಲು ಕಾಯ್ದೆಯನ್ನ ಜಾರಿ ಮಾಡಬೇಕು ಅಂತ ಒತ್ತಾಯಿಸ್ತಾ ಇದ್ದಾರೆ. ಹೌದು, ಈ ಕಾಯ್ದೆ ಜಾರಿ ಆಗ್ಲೇಬೇಕು ಅಂತ ಹಲವು ಪ್ರತಿಭಟನೆಗಳು ನಡೀತಾ ಇದ್ದಾವೆ. ಆದ್ರೆ ರೋಹಿತ್ ಕಾಯ್ದೆ ಇನ್ನೂ ಕೂಡ ಜಾರಿಯಾಗಿರ್ಲಿಲ್ಲ. ಇನ್ನು ರೋಹಿತ್ ಕಾಯ್ದೆಯನ್ನ ಕರ್ನಾಟಕದಲ್ಲಿ ಜಾರಿ ಮಾಡಲೇಬೇಕು ಅಂತ ಆಗ್ರಹಿಸಿ Congress ನಾಯಕ Rahul Gandhi ಅವರು ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಪತ್ರವೊಂದನ್ನು ಬರೆದಿದ್ದಾರೆ. ದೇಶದ ಶಿಕ್ಷಣ ವ್ಯವಸ್ಥೆಯಲ್ಲಿ ಯಾರೊಬ್ಬರು ಕೂಡ ಜಾತಿ ಆಧಾರದಲ್ಲಿ ತಾರತಮ್ಯವನ್ನ ಎದುರಿಸಬಾರ್ದು, ಇದನ್ನ ಖಾತ್ರಿಪಡಿಸೋದಕ್ಕಾಗಿ ರೋಹಿತ್ ವೇಮುಲ ಕಾಯ್ದೆ ಹೆಸರಿನ ಕಾನೂನನ್ನ ರೂಪಿಸುವಂತೆ Congress ನಾಯಕ Rahul Gandhi ಅವರು ಕರ್ನಾಟಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಒತ್ತಾಯಿಸಿದ್ದಾರೆ. Rahul Gandhi ಅವರು ಏಪ್ರಿಲ್ ಹದಿನಾರರಂದು ಈ ಪತ್ರವನ್ನ ಬರೆದಿದ್ದಾರೆ. ಬಿ ಆರ್ ಅಂಬೇಡ್ಕರ್ ಅವರು ತಮ್ಮ ಜೀವಿತಾವಧಿಯಲ್ಲಿ ಎದುರಿಸಿದ ತಾರತಮ್ಯಕ್ಕೆ ಸಂಬಂಧಿಸಿದ ಹಲವು ಘಟನೆಗಳನ್ನ Rahul Gandhi ಅವರು ಪತ್ರದಲ್ಲಿ ವಿವರಿಸಿದ್ದಾರೆ. ಈ ಪತ್ರವನ್ನ ಅವರು ಎಕ್ಸ್ನಲ್ಲಿಯೂ ಕೂಡ ಹಂಚಿಕೊಂಡಿದ್ದಾರೆ. ಅಂಬೇಡ್ಕರ್ ಅವರು ಎದುರಿಸಿದಂತಹ ಅವಮಾನವನ್ನ ದೇಶದ ಯಾವ ಮಗುವು ಕೂಡ ಎದುರಿಸಬಾರದು ಅನ್ನೋ ಮಾತನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಒಪ್ತಾರೆ. ದಲಿತ ಸಮುದಾಯದ ರೋಹಿತ್ ವೇಮುಲ ತಾನು ಅಧ್ಯಯನ ಮಾಡ್ತಾ ಇದ್ದ ಶಿಕ್ಷಣ ಸಂಸ್ಥೆಯಲ್ಲಿ ಜಾತಿ ಆಧಾರಿತ ತಾರತಮ್ಯದಿಂದಾಗಿ ಎರಡ್ ಸಾವಿರದ ಹದಿನೈದರಲ್ಲಿ ಆತ್ಮಹತ್ಯೆಯನ್ನ ಮಾಡಿಕೊಂಡ್ರು. ರೋಹಿತ್ ವೇಮುಲು, ಪಾಯಲ್ ತಡ್ಡಿ ಮತ್ತು ದರ್ಶನ್ ಸೋಲಂಕಿ ಅವರಂತಹ ಪ್ರತಿಭಾವಂತರ ಕೊಲೆಯನ್ನ ಒಪ್ಪೋದಕ್ಕೆ ಆಗೋದಿಲ್ಲ. ತಾರತಮ್ಯ ಈ ಪ್ರತಿಭಾವಂತರನ್ನ ಬಲಿ ಪಡೆದಿದೆ. ಇಂತಹ ಭೀಕರ ಘಟನೆಗಳನ್ನ ಯಾವುದೇ ಕಾರಣಕ್ಕೂ ಸಹಿಸಬಾರದು ಹಾಗೂ ಇಂತಹ ಅನ್ಯಾಯಕ್ಕೆ ಅಂತ್ಯವನ್ನ ಹಾಡಲೇಬೇಕಾದ ಸಮಯ ಬಂದಿದೆ ಅಂತ ಪ್ರತಿಪಾದಿಸಿದ್ದಾರೆ. ದಲಿತ, ಆದಿವಾಸಿ ಹಾಗೂ ಒಬಿಸಿ ಸಮುದಾಯಕ್ಕೆ ಸೇರಿದ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳನ್ನ ನಾನು ಸಂಸತ್ ಭವನದಲ್ಲಿ ಇತ್ತೀಚೆಗೆ ಭೇಟಿ ಮಾಡಿದ್ದೆ. ಕಾಲೇಜು ಹಾಗೂ ವಿಶ್ವವಿದ್ಯಾಲಯಗಳಲ್ಲಿ ತಾವು ಎದುರಿಸ್ತಾ ಇರೋ ತಾರತಮ್ಯ ಕುರಿತು ಅವರು ವಿವರಿಸಿದ್ದಾರೆ. ಹಲವು ದಶಕಗಳ ನಂತರವೂ ನಮ್ಮ ಶಿಕ್ಷಣ ವ್ಯವಸ್ಥೆಯಲ್ಲಿ ಲಕ್ಷಾಂತರ ವಿದ್ಯಾರ್ಥಿಗಳು ಜಾತಿ ತಾರತಮ್ಯ ಎದುರಿಸಬೇಕಾಗಿರೋದು ದುರದೃಷ್ಟಕರ ವಿಷಯ ಆಗಿದೆ ಅಂತ ಹೇಳಿದ್ದಾರೆ. ಇಂತಹ ತಾರತಮ್ಯವನ್ನ ಹೋಗಲಾಡಿಸೋದಕ್ಕೆ ಹಾಗೂ ಜಾತಿ ಪದ್ಧತಿ ನಿರ್ಮೂಲನೆ ಮಾಡೋದಕ್ಕೆ ಶಿಕ್ಷಣ ಒಂದೇ ಸಾಧನ. ತುಳಿತಕ್ಕೆ ಒಳಗಾದ ವ್ಯಕ್ತಿಯ ಸಬಲೀಕರಣವು ಶಿಕ್ಷಣದಿಂದ ಮಾತ್ರನೇ ಸಾಧ್ಯ ಅಂತ Rahul Gandhi ಅವರು ವಿವರಿಸಿದ್ದಾರೆ. ಹಾಗೇನೆ Rahul Gandhi ಅವರು ಅಂಬೇಡ್ಕರ್ ಅವರ ಬದುಕಿನ ಕೆಲವು ಘಟನೆಗಳ ಬಗ್ಗೆ ಉಲ್ಲೇಖ ಕೂಡ ಮಾಡಿದ್ದಾರೆ. ಎತ್ತಿನ ಗಾಡಿಯಲ್ಲಿ ಪ್ರಯಾಣ ಹೊರಟಿದ್ದರ ಕುರಿತು ಅಂಬೇಡ್ಕರ್ ಅವರು ವಿವರಿಸಿರೋದನ್ನ Rahul Gandhi ಅವರು ಈ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಈ ಪಯಣದಲ್ಲಿ ನಮ್ಮೊಂದಿಗೆ ಸಾಕಷ್ಟು ಆಹಾರ ಇತ್ತು, ನಮ್ಮಲ್ಲಿ ಹಸಿವು ಕೂಡ ಇತ್ತು. ಆದಾಗ್ಯೂ ನಾವು ಏನನ್ನೂ ಕೂಡ ತಿನ್ನದೆಯೇ ಮಲಗಬೇಕಾಯ್ತು. ನಮಗೆ ನೀರು ಸಿಗದ ಕಾರಣ ಹಸಿದ ಹೊಟ್ಟೆಲೇನೆ ನಾವು ಮಲಗಿದ್ವಿ. ನಾವು ಅಸ್ಪೃಶ್ಯರಾಗಿದ್ರಿಂದ ನಮಗೆ ನೀರು ಸಿಗ್ಲಿಲ್ಲ ಅಂತ ವಿವರಿಸಿದ್ದಾರೆ. ಇನ್ನು ಶಾಲೆಯಲ್ಲಿನ ಘಟನೆಯನ್ನ ಕೂಡ ಅಂಬೇಡ್ಕರ್ ವಿವರಿಸಿದ್ದಾರೆ. ಅದನ್ನು ಕೂಡ Rahul Gandhi ಅವರು ತಮ್ಮ ಪತ್ರದಲ್ಲಿ ವಿವರಿಸಿದ್ದಾರೆ. ನಾನು ಅಸ್ಪೃಶ್ಯ ಅನ್ನೋದು ನನಗೆ ಗೊತ್ತಿತ್ತು. ಅಸ್ಪೃಶ್ಯರು ಕೆಲ ತಾರತಮ್ಯ ಹಾಗೂ ಅವಮಾನಗಳನ್ನ ಎದುರಿಸಬೇಕಾಗಿತ್ತು. ನಾನು ಪಡೆದ ರ್ಯಾಂಕ್ ಆಧಾರದ ಮೇಲೆ ನಾನು ಶಾಲೆಯಲ್ಲಿ ನನ್ನ ಸಹಪಾಠಿಗಳ ಜೊತೆಗೆ ಕೂಡೋದಕ್ಕೆ ಸಾಧ್ಯ ಇಲ್ಲ ಅನ್ನೋದು ಕೂಡ ನನಗೆ ಗೊತ್ತಿತ್ತು. ನಾನು ಕೊಠಡಿಯ ಒಂದು ಮೂಲೆಯಲ್ಲಿನೇ ಒಬ್ಬನೇ ಕುಳಿತುಕೊಳ್ತಾ ಇದ್ದೆ ಅಂತ ಅಂಬೇಡ್ಕರ್ ಅವರು ಹೇಳಿರೋದನ್ನ Rahul Gandhi ಅವರು ಪತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ. ನಮ್ಮ ಶೈಕ್ಷಣಿಕ ವ್ಯವಸ್ಥೆಯಲ್ಲಿ ದಲಿತರು, ಆದಿವಾಸಿಗಳು ಹಾಗೂ ಒಬಿಸಿ ಸಮುದಾಯದ ವಿದ್ಯಾರ್ಥಿಗಳು ಈಗಲೂ ಕೂಡ ತಾರತಮ್ಯವನ್ನ ಎದುರಿಸ್ತಾ ಇರೋದು ನಾಚಿಕೆಗೇಡಿತನದ ಸಂಗತಿ ಅಂತ Rahul Gandhi ಅವರು ಹೇಳಿದ್ದಾರೆ. ಹಾಗಾಗಿ ಶಿಕ್ಷಣದಲ್ಲಿ ತಾರತಮ್ಯಕ್ಕೆ ದೃಢವಾದ ಅಂತ್ಯ ಹಾಡೋ ಸಮಯ ಇದು. Doctor B R Ambedkar, Rohith Vemula ಮತ್ತು ಲಕ್ಷಾಂತರ ಜನರು ಅನುಭವಿಸಿದ ತಾರತಮ್ಯವನ್ನ ಭಾರತದ ಯಾವುದೇ ಮಗುವು ಕೂಡ ಅನುಭವಿಸಿದಂತೆ ರೋಹಿತ್ ವೇಮುಲ ಕಾಯ್ದೆಯನ್ನ ಜಾರಿಗೆ ತರಲೇಬೇಕು ಅಂತ ನಾನು ಕರ್ನಾಟಕ ಸರ್ಕಾರವನ್ನ ಒತ್ತಾಯಿಸ್ತೀನಿ ಅಂತ Rahul Gandhi ಅವರು ಪತ್ರದಲ್ಲಿ ಹೇಳಿದ್ದಾರೆ. ಇನ್ನು ಲೋಕಸಭಾ ವಿಪಕ್ಷ ನಾಯಕರಾಗಿರೋ Rahul Gandhi ಅವರು ಶಿಕ್ಷಣ ವ್ಯವಸ್ಥೆಯಲ್ಲಿ ಜಾತಿ ಆಧಾರಿತ ತಾರತಮ್ಯವನ್ನ ಕೊನೆಗಾಣಿಸೋದಕ್ಕೆ ರೋಹಿತ್ ಕಾಯ್ದೆಯನ್ನ ಜಾರಿಗೊಳಿಸಬೇಕು ಅಂತ ಕರೆ ಕೊಟ್ಟಿದ್ದ ಬೆನ್ನಲ್ಲೇನೆ ಕರ್ನಾಟಕದಲ್ಲಿ ಕಾಯ್ದೆಯನ್ನ ಜಾರಿಗೆ ತರೋದಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಹಾಗೇನೆ ರಾಜ್ಯದಲ್ಲಿ ಶೀಘ್ರವೇ ಕಾಯ್ದೆ ಜಾರಿಯಾಗಲಿದೆ ಅಂತ ತಿಳಿಸಿದ್ದಾರೆ. ಹಾಗಿದ್ರೆ ಏನಿದು ರೋಹಿತ್ ಕಾಯ್ದೆ, ರೋಹಿತ್ ಸಾಯೋದಕ್ಕೆ ಕಾರಣ ಏನು ಅನ್ನೋದನ್ನ ನೋಡೋಣ. ಹೈದರಾಬಾದ್ ವಿಶ್ವವಿದ್ಯಾಲಯದಲ್ಲಿ ನಡೆದ ಸಾಂಸ್ಥಿಕ ಕಿರುಕುಳಕ್ಕೆ ಬೇಸತ್ತು ಕೊನೆಯುಸಿರೆಳೆದವರು ರೋಹಿತ್ ವೇಮುಲ. ಅಂಬೇಡ್ಕರ್ ವಿದ್ಯಾರ್ಥಿ ಸಂಘಟನೆಯ ಮೇಲೆ ದ್ವೇಷ ಕಾರಿದ ಎಬಿವಿಪಿ, ಅದಕ್ಕೆ ಬೆಂಬಲವಾಗಿ ನಿಂತ ಆಡಳಿತ ಮಂಡಳಿ ಪ್ರಕರಣದಲ್ಲಿ BJP ನಾಯಕರ ಪ್ರವೇಶ, ಈ ಎಲ್ಲವುಗಳ ಕಾರಣ ಸಂಶೋಧನಾ ವಿದ್ಯಾರ್ಥಿ ರೋಹಿತ್ ಅವರು ನನ್ನ ಹುಟ್ಟೆ ಒಂದು ಮಾರಣಾಂತಿಕ ಆಘಾತ ಅಂತ ಬರೆದು ಆತ್ಮಹತ್ಯೆಯನ್ನ ಮಾಡಿಕೊಂಡ್ರು. ಇನ್ನು ವೇಮುಲ ಅವರು ಬರೆದ ಡೆತ್ ನೋಟ್ನಲ್ಲಿ ಯಾರನ್ನು ಕೂಡ ಅವರು ದೂಷಿಸಿರಲಿಲ್ಲ. ರೋಹಿತ್ ಅವರ ಸಾಂಸ್ಥಿಕ ಹತ್ಯೆಯನ್ನ ತುಂಬಾ ಗಟ್ಟಿ ಧ್ವನಿಯಲ್ಲಿ ಖಂಡಿಸಬೇಕು. ಹತ್ತು ವರ್ಷದಲ್ಲಿ ವಿಶ್ವವಿದ್ಯಾಲಯಗಳಲ್ಲಿ ನಡೆದ ಆತ್ಮಹತ್ಯೆಗಳಲ್ಲಿ ಶೇಕಡ ಅರವತ್ತರಷ್ಟು ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳಿದ್ದಾರೆ. ಶಿಕ್ಷಣ ಸಂಸ್ಥೆಗಳಲ್ಲಿ ಜಾತಿ ತಾರತಮ್ಯದ ಬಗ್ಗೆ ಮಾತನಾಡೋದಕ್ಕೆ ವೇದಿಕೆನೇ ಇಲ್ಲದಂತಾಗಿದೆ. ಜಾತಿವಾದಿ ಮನಸ್ಥಿತಿಗಳು ಮತ್ತು ಮತೀಯವಾದಿ ಶಕ್ತಿಗಳು ಅಧಿಕಾರ ಕೇಂದ್ರದಲ್ಲಿ ಇದ್ದಷ್ಟು ಕಾಲ ಇಂತಹ ಕಾಯ್ದೆಯನ್ನ ಜಾರಿಗೆ ತರೋದು ಸವಾಲಿನ ಕೆಲಸ ಆಗಿದೆ. ಆದರೆ ದಲಿತರ ಪರವಾಗಿ ನೀತಿಗಳು, ಕಾಯ್ದೆಗಳು ಅಷ್ಟು ಸುಲಭವಾಗಿ ಜಾರಿಗೆ ಬರೋದಿಲ್ಲ. ಯಾಕಂದ್ರೆ ದೇಶದ ಪ್ರಧಾನಿಯಾಗಿರೋ Narendra Modi ಅವರು ಈ ವಿಚಾರದ ಬಗ್ಗೆ ಅತಿ ಹೆಚ್ಚು ಕಾಳಜಿಯನ್ನು ವಹಿಸಿ ಈ ಕಾಯ್ದೆ ಜಾರಿಗೆ ತರೋ ನಿಟ್ಟಿನಲ್ಲಿ ಕ್ರಮವನ್ನ ಕೈಗೊಳ್ಳಬೇಕಾಗಿತ್ತು. ಭಾಷಣದಲ್ಲಿ ಎಲ್ಲ ಹಿಂದೂ ನಮ್ಮವರು ಅಂತ ಹೇಳೋ ಮೋದಿ ಅವರು ದಲಿತರನ್ನ ಮರೆತುಬಿಟ್ಟಿದ್ದಾರೆ. ದಲಿತರ ಮೇಲೆ ಆಗ್ತಾ ಇರೋ ಹಿಂಸಾಚಾರ, ದೌರ್ಜನ್ಯಗಳ ಬಗ್ಗೆ ಎಲ್ಲಿಯೂ ಕೂಡ ಮೋದಿ ಅವರು ಮಾತಾಡೋದಿಲ್ಲ. ಎರಡ್ ಸಾವಿರದ ಹದಿನಾರರಿಂದನೂ ಕೂಡ ರೋಹಿತ್ ಕಾಯ್ದೆ ಜಾರಿ ಆಗಲೇಬೇಕು ಅಂತ ಆಗ್ರಹಿಸಿ ಹಲವಾರು ಪ್ರತಿಭಟನೆಗಳು ನಡೆದಿದ್ದಾವೆ, ನಡೀತಾ ಇದ್ದಾವೆ. ಆದ್ರೆ ಈ ಬಗ್ಗೆ ಮೋದಿ ಅವರು ಒಂದೇ ಒಂದು ಮಾತನ್ನ ಆಡಿಲ್ಲ. ಆದ್ರೆ ವಿರೋಧ ಪಕ್ಷದ ನಾಯಕರಾಗಿರೋ Rahul Gandhi ಅವರು ಈ ಕಾಯ್ದೆ ಜಾರಿಗೆ ಬರಲೇಬೇಕು ಅಂತ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಸುದೀರ್ಘ ಪತ್ರವನ್ನ ಬರೆದಿದ್ದಾರೆ. ಮೋದಿ ಅವರು ಮಾಡಬೇಕಾದ ಕೆಲಸವನ್ನ Rahul Gandhi ಅವರು ಮಾಡಿದ್ದಾರೆ. ಇದರಲ್ಲೇ ಗೊತ್ತಾಗುತ್ತೆ ಯಾರು ಜನಪರ ಆಡಳಿತ ಮಾಡಬೇಕು ಅನ್ನೋ ನಿರೀಕ್ಷೆಯನ್ನ ಹೊಂದಿದ್ದಾರೆ, ಉಳಿದವರ ನಿರೀಕ್ಷೆ ಏನಿದೆ ಅಂತ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.